ನಮಸ್ಕಾರ, ನನ್ನ ಹೆಸರು Dr Shamsundar, radiation oncologist, Precision Oncology Clinic. ಇವತ್ತು ನಾವೊಂದು ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ಅಥವಾ ತಲೆ ಮತ್ತು ಕತ್ತು ಭಾಗದಲ್ಲಿ ಬರುವಂಥ ಕ್ಯಾನ್ಸರ್ಗಳ ಬಗ್ಗೆ ಮಾತಾಡೋಣ. ಸೊ ಈ ತಲೆ ಮತ್ತು ಕತ್ತಲ್ಲಿ ಬರುವಂಥ ಕ್ಯಾನ್ಸರ್, ಈ ಗ್ರೂಪ್ ಆಫ್ ಕ್ಯಾನ್ಸರ್ಸು ತುಂಬ ಕಾಮನ್ ನಮ್ಮ ದೇಶದಲ್ಲಿ. In fact as a group ನೋಡಿದ್ರೆ this is the most common cancer in our country, especially ಗಂಡಸರಲ್ಲಿ compared to ಹೆಂಗಸರು. ಇದಕ್ಕೆ ಏನು ಕಾರಣ ಅಂತ ಬಂದರೆ, ಮೋಸ್ಟ್ ಕಾಮನ್ ಕಾರಣ ಬಂದರೂ ಟೊಬ್ಯಾಕೊ ಅಥವಾ ಹೊಗೆ ಸೊಪ್ಪು. ಇದರ ಸೇವನೆ ಐದರ್ ಆಸ್ ಸ್ಮೋಕಿಂಗ್ ಅಂದರೆ ಬೀಡಿ ಅಥವಾ ಸಿಗರೇಟು, ಅಥವಾ ಸೇವನೆ ಅಗಿದು ಅಂದರೆ ಚ್ಯೂವಿಂಗ್ ಟೊಬ್ಯಾಕೊ ಅಂತ ಹೇಳ್ತೀವಿ. ಇನ್ನು ಮೇನ್ಲಿ ಪಾನ್ ಅಥವಾ ಗುಟ್ಕಾ ಅಥವಾ ಕೇನಿ ಅಥವಾ ಬೇರೆ ಈ ಥರ ಸಬ್ಸ್ಟೆನ್ಸಸ್ ಬರುತ್ತಲ್ಲ, ಅದನ್ನ ಬಾಯಲ್ಲಿಟ್ಟು ಅದು ಯಾವಾಗ ನಾವು ಚ್ಯೂ ಮಾಡ್ತೀವೋ ಅದರಿಂದ ಈ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ತುಂಬ ಹೆಚ್ಚಿರುತ್ತೆ. ಎಸ್ಪೆಷಲಿ ನಮ್ಮ ದೇಶದಲ್ಲಿ this is one of the most common reason for cancer. Next ಬಂದರೆ ಈ ಹೆಡ್ ಅಂಡ್ ನೆಕ್ ಕ್ಯಾನ್ಸರ್ ಅಂದರೆ ತಲೆ ಮತ್ತು ಕತ್ತು ಕ್ಯಾನ್ಸರಲ್ಲಿ ಏನೇನು ನಮಗೆ ಸೂಚನೆಗಳು ಬರುತ್ತೆ. First and most important is ಯಾವುದಾದ್ರೂ ಒಂದು ಪ್ಯಾಚ್, ಬಿಳಿಯಾಗಿರೋ ಪ್ಯಾಚ್ ಅಥವಾ ಕೆಂಪಾಗಿರೋ ಪ್ಯಾಚ್ ಬಾಯಲ್ಲಿ ಬಂದರೆ ನಾವು ಸ್ವಲ್ಪ ಹುಷಾರಾಗಿರ್ಬೇಕು. ಈ ಬಿಳಿ ಪ್ಯಾಚ್ನ ನಾವು ಲೂಕೋಪ್ಲೇಕಿಯಾ ಅಂತೀವಿ ಅಥವಾ ಕೆಂಪು ಪ್ಯಾಚ್ನ ಎರಿಥ್ರೋಪ್ಲೇಕಿಯಾ ಅಂತೀವಿ. These are pre cancerous conditions, ಅಂದರೆ ಕ್ಯಾನ್ಸರ್ ಬರುವ ಮುಂದೆ ನಮಗೆ ಸೂಚನೆ ಕೊಡುವಂಥ ಇದು. ಸೊ ಎನಿ ಪ್ಯಾಚ್ ಬಾಯಲ್ಲಿ ಒಂದು 3-4 ವಾರ ಆದ್ರೂ ಹೋಗದೆ ಹಂಗೆ ಇದ್ದರೆ ಅದನ್ನ ನೀವು ಹುಷಾರಾಗಿ ಪರಿಗಣಿಸಬೇಕು. ಎರಡನೇದು ಎನಿ ಸ್ವೆಲ್ಲಿಂಗ್ ಅಂದರೆ ಯಾವುದಾದ್ರೂ ಊತ ಅಥವಾ ಗಾಯ, ಎಸ್ಪೆಷಲಿ ಗಾಯ ಒಂದು 3-4 ವಾರದಿಂದ ವಾಸಿ ಆಗ್ತಿಲ್ಲ ಅಥವಾ ದೊಡ್ಡದಾಗ್ತಿದೆ, ಅಥವಾ ಯಾವುದೇ ರೀತಿಯಾದ ಚೇಂಜ್ ಆಫ್ ಕಲರ್, ನಾನು ಹೇಳಿದಲ್ಲ ಈಗ ಪ್ಯಾಚು, ರೆಡ್ ಪ್ಯಾಚು ಅಥವಾ ವೈಟ್ ಪ್ಯಾಚು, ಈ ಥರ ಯಾವುದಿದ್ರೂ ಇಮಿಡಿಯೇಟ್ಲಿ ಅದನ್ನ ಡಾಕ್ಟ್ರಿಗೆ ತೋರಿಸುವಂಥದ್ದು ಮಾಡಬೇಕು. ಎಸ್ಪೆಷಲಿ ಯಾವುದೊಂದು 2-3 ವಾರದಿಂದ ಅಥವಾ 3-4 ವಾರದಿಂದನೂ ಅದು ವಾಸಿ ಆಗದೆ ಹಾಗೆ ಇರುತ್ತೋ ಅಥವಾ ಸೈಜ್ ದೊಡ್ಡದಾಗ್ತಿದೆಯೋ ಅದನ್ನ ನಾವು ಹುಷಾರಾಗಿ ನೋಡಬೇಕಾಗುತ್ತೆ. ಈ ಗಾಯಗಳಾಗೋದು ತುಟಿ ಮೇಲಾಗ್ಬೋದು, ಬಾಯಲ್ಲಾಗ್ಬೋದು, ನಾಲಿಗೆ ಮೇಲಾಗ್ಬೋದು, ದವಡೆಯಲ್ಲಾಗ್ಬೋದು. ಸೊ ಈ ಭಾಗಗಳಲ್ಲಿ ನಾವು ನೋಡಬೇಕಾಗುತ್ತೆ. ನೆಕ್ಸ್ಟ್ ಬಂದು ಮೋಸ್ಟ್ ಇಂಪಾರ್ಟೆಂಟ್ ಸಿಂಪ್ಟಮ್ಸ್ ಅಂದರೆ ನುಂಗ್ಲಿಕ್ಕೆ ಕಷ್ಟ ಆಗುವಂಥದ್ದು ಅಥವಾ ನುಂಗುವಾಗ ನೋವು ಆಗುವಂಥದ್ದು, ಧ್ವನಿ ಬದಲಾವಣೆ ಆಗುವಂಥದ್ದು, ಉಸಿರಾಡೋಕ್ಕೆ ಕಷ್ಟ ಆಗುವಂಥದ್ದು, ನೋವು ಬರುವಂಥದ್ದು. ಕೆಲವು ಸರಿ ರೇಡಿಯೇಟಿಂಗ್ ಪೇಯ್ನ್ ಅಂತ ಹೇಳ್ತೀವಿ, ಅಂದರೆ ನೋವು ಇಲ್ಲಿ ಬರುತ್ತೆ ಬಟ್ ಆ ನೋವು ಇದೇ ರೀತಿ ಕಿವಿಯವರೆಗೂ ಹೋಗುತ್ತೆ. ಸೊ ಈ ಥರ ಯಾವುದಾದ್ರೂ ಲಕ್ಷಣಗಳು ಎಸ್ಪೆಷಲಿ ಒಂದು 3-4 ವಾರದಿಂದ ಮಾತ್ರೆ ತೊಗೊಳ್ದು ಟ್ರೀಟ್ಮೆಂಟ್ ತೊಗೊಳ್ದು ಹೋಗದೆ ಇದ್ದಾಗ ಇಮಿಡಿಯೇಟ್ಲಿ ನಿಮ್ಮ ಆಂಕಾಲಜಿಸ್ಟ್ನ ಭೇಟಿ ಮಾಡೋದು ಮರಿಬೇಡಿ. Thank you.